Welcome back to my channel. ಇವತ್ತೊಂದು ಹೊಸ ರೆಸಿಪಿ ಜೊತೆ ಬಂದಿದ್ದೀನಿ. ಮನೇಲಿ ಒಂದೆರಡು ಬಾಳೆಹಣ್ಣಿತ್ತು, ನನ್ನ ಮಗಳಿಗೋಸ್ಕರ ಈ ರೀತಿ ಒಂದು ಹೊಸ ಪ್ರಯತ್ನ ಮಾಡಿದ್ದೀನಿ. ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು ತುಪ್ಪ, ಬೆಲ್ಲ, ಬಾಳೆಹಣ್ಣು, ಚಿರೋಟಿ ರವೆ ಮತ್ತು ಅಕ್ಕಿ ಹಿಟ್ಟು. ಹೇಗೆ ಮಾಡೋದು ನೋಡೋಣ ಬನ್ನಿ. ಒಂದು ಮೂರು ಸಣ್ಣದ ಬಾಳೆಹಣ್ಣು ತೊಗೊಂಡಿದ್ದೀನಿ. ಆ ಬಾಳೆಹಣ್ಣು ಚೆನ್ನಾಗಿ ಹಣ್ಣಾಗಿರಬೇಕು. ಅದನ್ನ ಈ ರೀತಿ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳಿ, ಗಂಟುಗಳು ಇಲ್ದಲೇ ಇರೋ ಹಾಗೆ. ಈಗ ಒಂದು ಪ್ಯಾನ್ಗೆ ಒಂದು ಸ್ಪೂನಷ್ಟು ತುಪ್ಪನ ಹಾಕ್ಕೊಳ್ಳಿ. ತುಪ್ಪನ ಈವನ್ನಾಗಿ ಆ ತವಾಗೆ ಪೂರ್ತಿಯಾಗಿ ಸ್ಪ್ರೆಡ್ ಮಾಡಿ, ಆಗ ಅದಕ್ಕೆ ನಾವು ಸ್ಮ್ಯಾಶ್ ಮಾಡಿ ಇಟ್ಕೊಳ್ತೀವಲ್ಲ ಆ ಬಾಳೆಹಣ್ಣನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಬಾಳೆಹಣ್ಣಿಂದು ಕಲರ್ ಬದಲಾದಾಗ ಅದಕ್ಕೆ ಚಿರೋಟಿ ರವೆ ಹಾಕ್ಕೊಂಡು ಅದನ್ನ ಈ ರೀತಿ ಹುರ್ಕೋಬೇಕು. ಯಾಕೆಂದ್ರೆ ಇದನ್ನ ಮೊದಲೇ ಹುರ್ಕೊಂಡಿಲ್ವಲ್ಲ ರವೆ. ಈ ಹಂತದಲ್ಲಿ ರವೆನ ಬಾಳೆಹಣ್ಣಿನ ಜೊತೆ ಚೆನ್ನಾಗಿ ಹುರ್ಕೊಂಡು ಒಂದು ಅರ್ಧ ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕಿ ಹುರ್ಕೊಳ್ಳಿ. ಅಕ್ಕಿ ಹಿಟ್ಟು ಹಾಕಿ ಚೆನ್ನಾಗಿ ಹುರ್ಕೊಂಡ ನಂತರ ಅದಕ್ಕೆ ಒಂದು ಸ್ಪೂನಷ್ಟು ಅಥವಾ 1.25 ಸ್ಪೂನಷ್ಟು ನಿಮ್ಗೆ ಎಷ್ಟು ಬೇಕಷ್ಟು ಸಿಹಿ ನೋಡಿಕೊಂಡು ನಾವು ಏನು ಬೆಲ್ಲನ ಇಟ್ಕೊಂಡಿದ್ದೀವಲ್ಲ, ನಾನು ಬೆಲ್ಲನ ಮೊದಲನೇ ಫಸ್ಟಿಗೆ ಕಾಯಿಸಿ ಸೋಸಿ ಎತ್ತಿಟ್ಕೊಂಡಿರ್ತೀನಿ. ಯಾಕೆಂದರೆ ಅದರಲ್ಲಿ ಕಲ್ಲೆಲ್ಲ ಇರುತ್ತಲ್ಲ, ಹಾಗಾಗಿ ಬೆಲ್ಲ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಸ್ಟವ್ನ ಆಫ್ ಮಾಡಿ ನಾವೇನು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ವಲ್ಲ ಬನಾನ, ಅದೇ ತಟ್ಟೆಗೆ ಟ್ರಾನ್ಸ್ಫರ್ ಮಾಡ್ಕೊಂಡು ಈ ರೀತಿ ಚೆನ್ನಾಗಿ ಅದನ್ನ ಮಿತ್ಕೋಬೇಕು. ಗಂಟುಗಳು ಇಲ್ದಲೇ ಇರೋ ಹಾಗೆ ಚೆನ್ನಾಗಿ ಮಿತ್ಕೊಂಡು ಸ್ಮೂತಾಗಿ ಚೆನ್ನಾಗಿ ಬರುತ್ತೆ. ಈ ರೀತಿ ಚೆನ್ನಾಗಿ ಮಿತ್ಕೊಳ್ಳಿ. ಎಷ್ಟು ಚೆನ್ನಾಗಿದೆ ನೋಡಿ. ಹೀಗೂ ತಿನ್ಬೋದು. ಇನ್ನೊಂದು ಸ್ವಲ್ಪ ಪ್ರೋಸೆಸ್ ಚೆನ್ನಾಗಾದರೆ ಚೆನ್ನಾಗಿರುತ್ತೆ ಮಕ್ಕಳಿಗೆ ಕೈಯಲ್ಲಿ ಹಿಡ್ಕೊಂಡು ತಿನ್ನೋಕ್ಕೆ ಸ್ನ್ಯಾಕ್ಸು. ಈ ರೀತಿ ಚೆನ್ನಾಗಿ ಮಿತ್ಕೊಂಡ್ಮೇಲೆ ಸಣ್ಣ ಸಣ್ಣ ಪೋರ್ಷನ್ ತೊಗೊಂಡು ಅದನ್ನ ಈ ರೀತಿಯಾಗಿ ಮಾಡಿ. ನಾನಿಲ್ಲಿ ಓವಲ್ ಶೇಪಾಗಿ ಮಾಡ್ಕೊತಿದ್ದೀನಿ, ನೀವು ಯಾವ ಶೇಪಾಗಾದ್ರೂ ಮಾಡ್ಕೋಬೋದು. ಮಕ್ಕಳಿಗೆ ನಾವು ಕೊಡುವಾಗ ಒಂದು 3 ವರ್ಷದೊಳಗಡೆ ಮಕ್ಕಳಿಗೆ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಕೊಟ್ಟರೆ ತಕ್ಷಣ ಅವರು ನುಂಗಲ್ಲ, ಅದನ್ನ ಕಚ್ಕೊಂಡು ತಿಂತಾರೆ. ಹಾಗಾಗಿ ನಾನು ಈ ರೀತಿ ಶೇಪ್ ಮಾಡ್ತಾಯಿದ್ದೀನಿ. ಎಲ್ಲದನ್ನು ಇದೇ ರೀತಿಯಾಗಿ ಮಾಡಬೇಕು. ನೀವು ಇದೇ ಮೊದಲನೇ ಬಾರಿಗೆ ನನ್ನ ವೀಡಿಯೋ ನೋಡ್ತಿದ್ರೆ ಯೂಟ್ಯೂಬಲ್ಲಾದ್ರೂ ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲಿ ನನ್ನ ಪೇಜ್ನ ಫಾಲೋ ಮಾಡಿ, ರೆಸಿಪಿನ ಟ್ರೈ ಮಾಡಿ ಹೇಗಿತ್ತು ಅಂತ ವಿಡಿಯೋನ ಕೊನೆ ತನಕ ನೋಡಿ. ಈಗ ನೋಡಿ ಎಲ್ಲದನ್ನು ಈ ರೀತಿ ಮಾಡಿಟ್ಕೊಂಡಾಯಿತು. ಈಗ ಮತ್ತು ಅದೇ ತವಾಗೆ ಇನ್ನೊಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ಅದು ಕರಗಬೇಕು. ತುಪ್ಪ ಕರಗಿದಾಗ ನಾನೇನೆಲ್ಲ ಮಾಡಿಟ್ಕೊಂಡಿದ್ದೀನಲ್ಲ ಇಲ್ಲಿ ರವೆ ಮತ್ತು ಬಾಳೆಹಣ್ಣಿನ ಮಿಕ್ಸ್ನ ಆ ಉಂಡೆಗಳನ್ನೆಲ್ಲ ಈ ರೀತಿ ಹಾಕ್ಕೊಳ್ತಾ ಇದ್ದೀನಿ. ಸಣ್ಣ ಉರಿನಲ್ಲಿ ಎರಡು ಬದಿಲಿ ಚೆನ್ನಾಗಿ ಬೇಯಿಸ್ಕೋಬೇಕು. ಚಿಕ್ಕೂರಲ್ಲೇ ಬೇಯಿಸಿ ಉರಿ ಜಾಸ್ತಿ ಮಾಡಿಕೊಂಡ್ರೆ ಅದು ಬಾಳೆಹಣ್ಣು ಮತ್ತು ಬೆಲ್ಲ ಒತ್ತು ಬಿಡುತ್ತೆ. ಸೊ ಸಣ್ಣ ಉರಿಲಿ ಈ ರೀತಿ ಚೆನ್ನಾಗಿ ಬೇಯಿಸ್ಕೊಳ್ಳಿ. ನಿಮ್ಮ ಮಕ್ಕಳು 18 ತಿಂಗಳು ಒಳಗಡೆ ಇದ್ದು ನೀವು ಈ ರೀತಿ ಸ್ನ್ಯಾಕ್ಸ್ ಕೊಡ್ತೀರಾ ಅಂದರೆ ತುಂಬ ರೋಸ್ಟ್ ಮಾಡ್ಕೋಬೇಡಿ, ಯಾಕೆಂದರೆ ಅವ್ರಿಗೆ ಗಂಟ್ಲಿಗೆ ಒತ್ತುತ್ತೆ. ಸೊ ಸ್ವಲ್ಪ 18 ತಿಂಗಳು ನಂತರದ ಮಕ್ಕಳಿಗೆ ಈ ರೀತಿ ಮಾಡಿಕೊಡಿ, ತುಂಬ ರುಚಿಯಾಗಿ ಹೆಲ್ತಿಯಾಗಿರುತ್ತೆ. ಹೇಗಿತ್ತು ಅಂತ ಕಮೆಂಟ್ ಮಾಡಿ, ನಿಮ್ಮ ಮಕ್ಕಳಿಗೆ ಮಾಡಿಕೊಡಿ ಅಂತ ಹೇಳ್ತಾ thanks for watching.